होगा, इसलिए जो है ना हम भारत के अविभाज्य ಅಂಗ ಅಂತ ಹೇಳಿ ಉಸ್ಮಾನ್ ಅಲಿ ಖಾನ್ ಅವರು ಆಕಾಶವಾಣಿಯಿಂದ ಘೋಷಣೆ ಮಾಡ್ತಾರ. ಆ ಒಂದು ಈ ಐತಿಹಾಸಿಕ ದಿನ ಇದು. ನಾವು ಪುಸ್ತಕದಾಗ ಓದ, ಮುಂದಿನ ವರ್ಷದಿಂದ ನಾವು ಪುಸ್ತಕದಾಗ ಓದಂತ ಕೆಲಸನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡ್ತಾರ. ಸಿದ್ದರಾಮಯ್ಯನವರು ದೊಡ್ಡ ಕೆಲಸ ಮಾಡ್ಯಾರ. ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮುತುವರ್ಜಿ ಕಲ್ಯಾಣ ಕರ್ನಾಟಕ ಸಪರೇಟ್ ಮಿನಿಸ್ಟ್ರಿ ಆಗ್ಯದ. 371ನೇ ಕಲಂ ಏನದ ರಾಜಕೀಯ ಇಚ್ಛಾಶಕ್ತಿಯಿಂದ ಹೋರಾಟ ಸಿಂಗ್, ಅದೇ ರೀತಿಯಾಗಿ ಎಲ್ಲ ಪಕ್ಷಗಳ ಒಂದು ಬೆಂಬಲದಿಂದ 371 ಆಗಿ 11 ವರ್ಷ ಆಯಿತು. ಈ 11 ವರ್ಷದಲ್ಲಿ ಗೌರ್ಮೆಂಟ್ ಸರ್ವೆಂಟ್ರಿಗೆ ನೇಮಕಾತಿ ಮುಂಬಡ್ತಿಯಲ್ಲಿ ಕೆಲವು ತೊಂದರೆ ಆಗ್ತಾ ಇದೆ. ಮುಂಬಡ್ತಿ ಆಗ್ತಾವ, ಅದೇ ರೀತಿ ನೇಮಕಾತಿ ಆಗ್ತಾವ, ಖಾಲಿ ಇದ್ದ ಹುದ್ದೆಗಳು ಭರ್ತಿ ಆಗ್ತಾವ. ಕಲ್ಯಾಣ ಕರ್ನಾಟಕ ಓವರ್ ಆಲ್ ಡೆವಲಪ್ಮೆಂಟ್ ಇದು ಒಂದು ಏನಾರ ಒಳ್ಳೆ ನಿರ್ಧಾರ ತಗೊಂಡ್ರ, ಅದಕ್ಕೆ ನಾವು ನೀವು ಭಾಗ ಒಂದು ದಿಟ್ಟ ನಿರ್ಧಾರ ತಗೊಂಡ್ರ ಕಲ್ಯಾಣ ಕರ್ನಾಟಕದ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಮಾಡ್ಯಾರ. ಅದಕ್ಕೆ ಬಂಧುಗಳೇ, ಈ ಒಂದು ಶುಭ ದಿನದಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರೋಕ್ಕಿಂತ ಮೊದಲು ನಾವು ಒಂದು ಪೂಜಾ ಕಾರ್ಯಕ್ರಮ ನೆರವೇರಿಸಿ ನಾವೇನದಲ್ಲ ಒಂದು ಸಾಂಕೇತಿಕವಾಗಿ ಒಂದು ಸಣ್ಣ ಪುಷ್ಪವನ್ನು ಅರ್ಪಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದ ನೇತೃತ್ವದಲ್ಲಿ ಎಲ್ಲ ಮಂತ್ರಿಗಳು ನಾವು ಸೇರ್ಕೊಂಡು ಮಾಲಾರ್ಪಣೆ ಮಾಡಿ ನಮನ ಸಲ್ಲಿಸಬೇಕಾಗಿದೆ. ಅದಕ್ಕೆ ಈ ವರ್ಷ ಸನ್ಮಾನ್ಯ ನಾನು ಪೊಲೀಸ್ ಮಾನ್ಯ ಅಧಿಕಾರಿಗಳಿಗೆ ಕೆಳಗಡೆ ಏನದಲ್ಲ ಒಂದು ಫೋಟೋ ಸೆಷನ್ ಮಾಡೋಣ ಅಂತ ಹೇಳಿದ್ರು. ಆ ಪ್ರಕಾರ ಒಂದು ಯೋಜನೆಗೆ ಮಾನ್ಯ ಪೊಲೀಸ್ ಅಧಿಕಾರಿಗಳು ಏನಪ್ಪಾ ಅಂದ್ರ ಸ್ಪಂದಿಸಿ ಒಂದು ವ್ಯವಸ್ಥಿತವಾಗಿ ಒಂದು ಶಿಸ್ತಿನ ಒಂದು ನಾವು ಏನಪ್ಪಾ ಅಂದ್ರ ಒಂದು ಪ್ರದರ್ಶನ ಮಾಡಬೇಕು. ಈ ಒಂದು ಐತಿಹಾಸಿಕ ದಿನ ಇದು ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಅಂದ್ರ ಭಾರತ ದೇಶದಲ್ಲಿ ವಿಲೀನ ದಿನ. ನಾವು ಸುಮಾರು 200 ವರ್ಷ ಬ್ರಿಟಿಷ್ ಆಡಳಿತದಲ್ಲಿ ಇದ್ದೀವಿ, ಆದ್ರೆ ನಾವು ಮಾತ್ರ ಗುಲಾಮಿ ಇಲ್ಲ ತಿಳ್ಕೊರ್ ನೀವೇ. ಬ್ರಿಟಿಷ್
ನಮ್ಮ ಉಸ್ತುವಾರಿ ಸಚಿವರಾದಂತಹ ಕ್ರಿಯಾಶೀಲ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು, ಅದೇ ರೀತಿಯಾಗಿ ನಮ್ಮ KKRB ಅಧ್ಯಕ್ಷರು, ಎಲ್ಲ ಶಾಸಕರು ಸಾಥ್ ನೀಡಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ ಅವರಿಗೆ, ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ ಅವರಿಗೆ.
ಸರ್ದಾರ್ ಪಟೇಲ್ ಅವರಿಗೆ, ಜೋರಿನ ಸರ್ದಾರ್ ಪಟೇಲ್ ಅವರಿಗೆ, ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ ಅವರಿಗೆ, ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ ಅವರಿಗೆ.
ಹೈದರಾಬಾದ್ ಸಂಸ್ಥಾನ ಸೆಪ್ಟೆಂಬರ್ ಇದು ಐತಿಹಾಸಿಕ ದಿನ, ರಾಷ್ಟ್ರ ಹಬ್ಬ, ನಾಡ ಹಬ್ಬ. ಈ ಒಂದು ದಿನ ಐತಿಹಾಸಿಕ ದಿನದಂದು ಸನ್ಮಾನ್ಯ ಮುಖ್ಯಮಂತ್ರಿ, ಕ್ರಿಯಾಶೀಲ ಮುಖ್ಯಮಂತ್ರಿ, ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಪ್ರತ್ಯೇಕ ಸಚಿವಾಲಯ ಕೊಟ್ಟಂತ ಮುಖ್ಯಮಂತ್ರಿ, ಕೃಷ್ಣಾ ಯೋಜನೆ ಬಗ್ಗೆ ದಿಟ್ಟ ನಿರ್ಧಾರ ತೆಗೆದುಕೊಂಡಂತ ಮುಖ್ಯಮಂತ್ರಿಯವರು ಇವತ್ತಿನ ದಿವಸ ಈ ಐತಿಹಾಸಿಕ ದಿನ 15 ಸೆಪ್ಟೆಂಬರ್ ಈಗ 2025 ನಾನು ಮಹತ್ವವಾದ ದಿನ. ಈ ಸಂದರ್ಭದಲ್ಲಿ ಸರ್ದಾರ್ ಪಟೇಲ್ ಅವರಿಗೆ ಅವರು ಮಾಲಾರ್ಪಣೆ ಮಾಡಿ ಗೌರವ ಕಲ್ಪಿಸುತ್ತಾರೆ. ಅದಕ್ಕೆ ಎಲ್ಲರೂ ಇವತ್ತಿನ ದಿವಸ ಮುಖ್ಯಮಂತ್ರಿ ನಾವು ಸರ್ದಾರ್ ಪಟೇಲ್ ಅವರಿಗೆ ನಮನ ಸಲ್ಲಿಸಿದ್ದೀವಿ. ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಈಗ ಮುಖ್ಯಮಂತ್ರಿಯವರು ಸರ್ದಾರ್ ಪಟೇಲ್ ಅವರ ಪ್ರತಿಮೆಗೆ ಭಾವಚಿತ್ರ ಇದೆ, ಅಲ್ಲಿ ಎಲ್ಲರೂ ನಿಂತು ಒಂದು ಫೋಟೋ ಸೆಷನ್ ಆಗಬೇಕು, ಎಲ್ಲ ಮಂತ್ರಿ ಅಂತ ನಾವು ಮಾಡ್ತೀವಿ.
ಬಂಧುಗಳೇ, ಇವತ್ತಿನ ಐತಿಹಾಸಿಕ ದಿನ. ಈ ಒಂದು ದಿವಸ ಏನದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸೇರಿದಂತೆ ಎಲ್ಲ ಸಚಿವರು ಸೇರಿ ಮುಖ್ಯಮಂತ್ರಿಗಳ ಮೇಲೆ ಒಂದು ಇಚ್ಛಾಶಕ್ತಿ ವ್ಯಕ್ತಪಡಿಸಿ ಏನ್ ಕಲ್ಯಾಣ ಕರ್ನಾಟಕ ಸಚಿವಾಲಯ ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ
ಮೊಬೈಲ್ ಸ್ವಲ್ಪ ಮೊಬೈಲ್.
ಸರ್ದಾರ್ ಪಟೇಲ್ ಅವರಿಗೆ ನಮನ ಸಲ್ಲಿಸಿ ಸನ್ಮಾನ್ಯ ಮುಖ್ಯಮಂತ್ರಿಯವರು welcome ಮಾಡ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಯೋಜನಾ ಸಚಿವರಿಗೆ ಮತ್ತು ನಮ್ಮ ವೇದಿಕೆ ಮುಖ್ಯಮಂತ್ರಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಸೇರಿದಂತೆ ಕಲ್ಯಾಣ ಕನ್ನಡ ಜನಮಾನಸದಿಂದ ವಂದನಾರ್ಪಣೆ ಸಲ್ಲಿಸ್ತೀನಿ ಮತ್ತು ಎಲ್ಲಾ ಜನತೆಗೆ ವಂದನಾರ್ಪಣೆ ಸಲ್ಲಿಸ್ತೀನಿ. ಈ ಒಂದು ಅತಿಯಾದಂತ ಯಶಸ್ವಿ ಕಾರ್ಯಕ್ರಮ ನಡೆಸಿಕೊಟ್ಟ ಹೈದರಾಬಾದ್ ಸಂಸ್ಥಾನ ಭಾರತದಲ್ಲಿ ವಿಲೀನವಾದಂತ ಈ 17ನೇ ಸೆಪ್ಟೆಂಬರ್ ಇದು ಐತಿಹಾಸಿಕ ದಿನ, ರಾಷ್ಟ್ರ ಹಬ್ಬ, ನಾಡ ಹಬ್ಬ. ಈ ಒಂದು ದಿನ ಐತಿಹಾಸಿಕ ದಿನದಂದು.